ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello
hello.
Sir, Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಅಣ್ಣ.
ಎಷ್ಟು ಮಾಡೋದು ಇದು?
ಇದು 2024 ಅಣ್ಣ, ಜನವರಿ 14, ಫೆಬ್ರವರಿ 14.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಓನರ್ ಒಬ್ರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಈಗ 3 ತಿಂಗಳು ಗಾಡಿನ.
ಹ್ಞೂ ಹ್ಞೂ
ಏನು ದುಡುಕಿಲ್ಲ ಅಂತ ಹೇಳಿ ಕೊಡ್ತಿರೋದು ನಾವು.
ಹೌದಾ, ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಓನರ್.
ಡೌನ್ ಪೇಮೆಂಟ್ ಎಷ್ಟಾಗಿದ್ದಾರೆ?
ನಾವು 3,01,000 ಕಟ್ಟೇವೆ.
3 ಲಕ್ಷ?
ಒಂದು.
ಹ್ಞೂ ಹ್ಞೂ ಯಾವುದು ದೋಸ್ತ್ LS plus ಇದು?
ಇದು LS ಅಣ್ಣ.
Dost LS.
Power steering.
Power steering ಬರ್ತದಾ? ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ ಅಣ್ಣ. ಈಗ 5,600 ಆಗೈತೆ ಅಣ್ಣ.
ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
ಹಾಂ, ಇಲ್ಲ, ತಿಂಗಳಿಗೆ 14,060 ರೂಪಾಯಿ ಐತೆ ಅಣ್ಣ.
ತಿಂಗಳಿಗೆ 14,000?
60 ರೂಪಾಯಿ. ಈಗ ಮೂರು ಕಂತು ತಕೊಂಡು ನಾಳೆ ಒಂದಕ್ಕೆ.
ಮೂರು ಕಂತು ಕಟ್ಟಿದ್ದೀರಾ?
ಹಾಂ, ಮೂರು ಕಂತು.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ತಾಲೂಕು ರೋಣ, ಜಿಲ್ಲಾ ಗದಗ, ಊರು ಮೆಣಸಿ.
ಮೆಣಸಿಗಿ.
ಹ್ಞೂ ಅಣ್ಣ.
ಜಿಲ್ಲೆ ಯಾವುದು?
ತಾಲೂಕು ರೋಣ, ಜಿಲ್ಲಾ ಗದಗ.
ಗದಗ ಜಿಲ್ಲೆ, ರೋಣ ತಾಲೂಕು.
ಹಾಂ, ರೋಣ ತಾಲೂಕು.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏನು ಲೋನ್ ಐತಲ್ಲ, ಡೌನ್ ಕೊಟ್ಟು ಉಳ್ಕಿದ ಕಂತು ತುಂಬ್ಕೊಂತ ಹೋಗ್ಬೇಕು.
ಏನಣ್ಣ?
ಒಂದು ಡೌನ್ ಪೇಮೆಂಟ್ ಕೊಟ್ಟು ಉಳ್ಕಿದ ಕಂತು ತುಂಬ್ಕೊಂತ ಹೋಗ್ಬೇಕಣ್ಣ.
ಹ್ಞೂ, ಬಾಡಿ ಕಟ್ಸಿರೋದು ಬಿಡ್ತಾ ಇದ್ದೀರಾ ಮತ್ತೆ ಕಂತು ಕಟ್ಟೋದು ಬಿಡ್ತಾ ಇದ್ದೀರಾ?
ಹಾಂ, ಬಾಡಿ ಕಟ್ಟಿದ್ದು ಬಿಡ್ತೇವಣ್ಣ.
ಹ್ಞೂ.
ಈಗ ಮತ್ತು ಮೂರು ಕಂತು ಹಾಕಿರ್ತೇವಲ್ಲ, ಅದ್ರಿಗೆ ರೇಟ್ ಕೊಟ್ಟರೆ ಅನುಕೂಲ ಆಗತ್ತೆ.
ಹ್ಞೂ, ಈಗ ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ, ಡೌನ್ ಪೇಮೆಂಟ್ ಕೊಟ್ರೆ ಗಾಡಿ ಕೊಡ್ತೀವಿ.
ಹ್ಞೂ, ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ, ಕಳಿಸ್ಕೊಡಣ್ಣ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಡು, ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ಹಾಂ ಸರ್, ಇದು ಅವರಿಗೆ ಇದು ಆಗುಲ್ಲಣ್ಣ, ನಾವು ನಮ್ದು ಇದು ಟ್ರಾನ್ಸ್ಫರ್ ಆಗಲ್ಲ ಅವ್ರದ್ದು ಲೋನು?
ಅದು ಅವ್ರನ್ನ ವಿಚಾರಿಸ್ತಾರೆ, ನಿಮ್ಮ ಫೈನಾನ್ಸ್ ಅವ್ರನ್ನ.
ಹಾಂ, ಅವ್ರನ್ನ ವಿಚಾರಿಸ್ತೇನೆ.
ಹ್ಞೂ.
ಹಾಂ, ನೋಡಿ ಕಳ್ಸಿ ಕೊಡಣ್ಣ.
Okay, thank you.
ಹಾಂ, ಸರಿ.